ಫೋನ್ देख रहे हैं ನೋಡ್ರಿ, ಫೋನ್ ಹೆಂಗೆ ನೋಡ್ತಾನೆ ನೋಡ್ರಿ. ಅವ್ವಾ, ಓಯ್ छोटा अग्रवाल, फोन देखता है, फोन देखता है तू, फोन देखता है? ಬರ್ರಿ, ಚಪಾತಿ ಮಾಡೋದು ನಡ್ದದ್ರಿ ನೋಡ್ರಿ. ಇವನು ಎಡ್ಡೋರ್ ಅಪ್ಪನ ಕುಂಡಿ ಹಿಂದೆ ಓಡಾಡ್ಕೋತಿರ್ತಾವ ನೋಡ್ರಾಗ.
नहीं।
ದಪಾಟಿ, ಗೋಬಿ ಪಲ್ಯ, ಮತ್ತಂದ್ರೆ ನೋಡ್ರಿ ಎಗ್ ರೈಸ್. ಜಸ್ಲಿನ್ ಬರ್ಡೇದಾಗ ಪಾರ್ಟಿ ಮಾಡಿದ್ರಿ, ಏನು ಮಾಡಿದ್ರಿ?
ಅರೆ, ಏನಿಲ್ಲ, ಮ್ಯಾಮ್ ಚಿಪ್ಸ್ ಕೊಟ್ಟೆ.
ಪರವಾಗಿಲ್ಲ ಪರವಾಗಿಲ್ಲ, ಓದ್ಕೋರಿ. ನೋಡ್ರಿ, ಈಗ ಗಂಜಿ ಮಸ್ತನತ್ ಈಗ ರೆಡಿ ಆಗ್ಯದ ನೋಡ್ರಿ. ಈಗ ಇಬ್ರು ಸಾಬರಿಗೆ ಹಾಕಿ ಕೊಡ್ತೀನಿ ರೀ ಈಗ.
ನೋಡ್ರಿ ಗೈಸ್, ಈಗ ನಮ್ಮ ಮಮ್ಮಿಗೆ ನನ್ನ ಸಲ ರೊಟ್ಟಿ ಮಾಡತ್ತಾಳ.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸೇನ ನೋಡಮ್ಮ. ಈಗ ನಾ ಬೆಳಗ್ಗೆ ಬೆಳಗ್ಗೆ ಎದ್ದು ಈಗ ಚಾ ಕಿಟ್ಟೇನ್ರಿ ಒಂದು ಕಡೆಗೆ. ಮತ್ತಂದ್ರೆ ನೋಡ್ರಿ, ಮೋಟರ್ ಚಾಲೂ ಮಾಡಿದ, ನೀರು ತುಂಬ್ಕೊಂಡ್ಬಿಟ್ಟೇನಿ. ಸಂತೋಷ್ ಅವರು ಹೋದ್ರಿ ಆಫೀಸ್ಗೆ, ನಮ್ಮ ಎಬ್ಬಸ್ ಕೇಸಿನ ಹೋಗ್ಬಿಟ್ರು ಅವರು. ಜಲ್ದಿ ಹೋದಾರ ಅವ್ರು, ಇವತ್ತು ಮೀಟಿಂಗ್ ಅದು ಹೋದ ಅಂತ ಕೇಸಿನ. ಚಿಕ್ಕಣ್ಣ ಹೋಗಿಲ್ಲಲ್ರಿ, ಹಂಗಂತ ನಾ ಹೇಳಿಲ್ರಿ. ಅವ್ನಿಗೆ ಯಾಕೋ ಹೊಟ್ಟೆ ಬ್ಯಾನಿ ಅಲ್ಲತ್ತದ ಮಮ್ಮಿ, ಹೊಟ್ಟೆ ಬ್ಯಾನಿ ಹೊಡೆದಿದ್ದಲ್ರಿ. ಅದ್ರ ಸಲುವಾಗ ಒಮ್ಮೊಮ್ಮೆ ಹೊಟ್ಟೆ ಬ್ಯಾನಿ ಹೇಳಕತ್ತದ್ರಿ ಅವ್ನಿಗೆ. ತಾವು ಹೋಲಿಲ್ಲ ಅಂತ ಕೇಸಿ ನಾನು ಹೇಳಿಲ್ಲಲ್ರಿ. ಲೇಟಾಗಿ ಎದ್ದು ನಾನು. ಇವಾಗ ಟೈಮ್ ಈಗ 7 ಆಲತ್ತದ ಈಗ. ಮಿಕ್ಕು, ನೀ ಬಡ ಬಡ ರೆಡಿ ಆಗಮ್ಮ, ನಾನು ನಿನ್ ಸಲ ಚಪಾತಿ ಕಳ್ಸ್ಲತ್ತೀನಿ. ಗೋಬಿ ಪಲ್ಯದು ಗರಂ ಆಗತ್ತನ, ಇದು ಚಾ ಆಲತ್ತದ, ನೀ ರೆಡಿ ಆಗ. ಓಕೆ, ಹೋಗ್. ನೋಡ್ರಿ, ನಾ ಈಗ ಜಲ್ದಿ ಜಲ್ದಿ ಬಿಸಿಗ ಬಟ್ಟೆಗಳೆಲ್ಲ ಮಡ್ಚ್ಕೆಸಿಂದ ಇಟ್ಬಿಡ್ತೀನಿ ಈಗ. ಮಿಕ್ಕೊಂದು ನಾನು ಚಾ ಕುಡಿಯೋದನ್ನು ಐತೆ ನೋಡ್ರಿ. ಈಗ ಇಷ್ಟು ಚಪಾತಿನೂ ಮಾಡ್ದೆ, ಪಲ್ಯನೂ ಗರಂ ಮಾಡ್ಕೊಂಡೀನಿ. ಮತ್ತು ಈಗ ಚಾ ಕುಡೋದಾಗ್ಯದ. ಇಷ್ಟು ಬಟ್ಟೆ ಮಡ್ಚಿ ಇಟ್ಕೆಸಿಂದ ಏನು ಮಾಡ್ತೀನಿ ರೀ, ಬಡ ಬಡ ಕಸ ಅದು ಗುಡಿಸ್ಕೊಂಡ್ಬಿಡ್ತೀನಿ ರೀ. ಹಾಸಿಗೆದೆಲ್ಲ ತೆಗ್ದು ಮಾಡ್ಕೇಸಿನ. ಚಿಕ್ಕಣ್ಣ ಮಕ್ಕೊಂಡಾನ, ಮಕ್ಕೊಲಾಕ. ಮಿಕ್ಕು, ಏನು ಕೆಲಸ ಮಾಡು, ನೀವು ಓದ್ಕೋತ ಕುಂದ್ರು. ಏನೈತಿ, ನೀವು ಓದ್ಕೋತ ಕುಂದ್ರು. ನೋಡ್ರಿ, ಇಲ್ಲಿ ಈಗ ನಮ್ಮ ಮಿಕ್ಕಣ್ಣ ಓದ್ಕೋತ ಕುಂತಾನ. ಏನ್ ಓದ್ಕೋತ ಕುಂದ್ರಿ. ಈಗ ಚಾ ಅದು ಕುಡಿಯೋದಾಗ್ಯದ. ಮಿಕ್ಕು, ಗುಡ್ ಮಾರ್ನಿಂಗ್ ಅಂತ ಎಲ್ಲರಿಗೂ.
Good morning.
Good morning. ನೀವು ಓದ್ ಅವ್ನ ಟೆಸ್ಟ್ ನಡೆದವ್ರೀಗ, ಯೂಟಿಗಳು ನಡೆದ ಇಲ್ಲ ತೋ. ಈಗ ಓದ್ಕೋತ ಕುಂದ್ರಿ, ನಾ ಹೋಗಿ ಬಡ ಬಡ ಬಟ್ಟೆದು ಮಡ್ಚಿ ಬರ್ತೀನಿ ರೀ. ಹೋದ್ಬೇಕು ಮತ್ತು ಉಳ್ಕಿದ ಕೆಲಸ ಮಾಡ್ಕೋತೀನಿ ರೀ. ಸರಿಯಾಗಿ ಓದ್ ನೋಡಿ, ಏನು ಹೇಳ್ತೀನಿ, ಕೇಳಿಸ್ಲತ್ತದಿಲ್ಲ?
ನೋಡ್ರಿ ಈಗ ನಾ ಚಿಕ್ಕು ಕಲ್ತ್ ಈಗ ಚಾ ಬಿಸ್ಕಿಟ್ ತಿನ್ಲತ್ತೀವಿ. ನಾರೇ ತಿನ್ನಲಾಗಿನಿ, ಅವನೇ ತಿನ್ಲಕತ್ತಾನ. ಈಗ ಎದ್ದ ನೋಡ್ರಿ. ಈಗ ನಂದು ಹಾಸಿಗೆ ಅದು ಎಲ್ಲ ತೆಗಿಬೇಕಿದು. ಮ್ಯಾಗಿಂದು ಅವನ ಜೊತೆ ನಾನು ಮಕ್ಕೊಂಡ್ಬಿಟ್ಟಿದ್ದು ನೋಡ್ರಿ. ಈಗ ಎದ್ದು ಕೂತಾನ ನೋಡ್ರಿ ಅವ. ಈಗ ಇದನ್ನ ಬಡ ಬಡ ತಿನ್ನು. ಒಂದ್ಸಲ ಇನ್ನೊಮ್ಮೆ ಡಾಕ್ಟ್ರ್ ಬಲ್ಲಿ ನೀವು ಒಬ್ಬ ಹೋಗ, ನಾ ಬರಲ್ಲ. ಅವ್ನಿಗೆ ಹೇಳುವ, ನನ್ನ ಹೊಟ್ಟೆ ಭಾಳ ಬಾರ್ ಬಾರ್ ವಾಶ್ರೂಮ್ ಹೊಂಟದ, ಹೊಟ್ಟೆ ಬ್ಯಾನಿ ಆಗ್ಲಕತ್ತದ ಅಂತ ಬರೀ ಹೇಳುವ, ಗೋಲಿ ತೊಲಕತ್ತ ಹೇಳ್ದೆ ಏನು. ಹಾಂ, ಆಯ್ತು, ನೀ ಹೋಗಿ ಬರೋ ಥರ ನಾನು ಮಾಡ್ತೀನಿ. ಇದು ಬೆಡ್ಶೀಟ್ ಎಲ್ಲ ಜಾಡ್ಸಿ ಮಾಡಿ ಕಸದು ಗುಡಿಸ್ಕೋತೀನಿ. ಹಾಂ, ಆಮೇಲೆ ನೋಡಮ್, ಟೈಮ್ ಸಿಕ್ಕರೆ ನೀನು ಸ್ಕೂಲಿಗೆ ಹೋಗಿ ಫೀಸ್ ಅದನ್ನು ತುಂಬ ಬರಮ್ ಮಿಕ್ಕಂಡು ಬಂದ್ಬ್ಯಾಕ. ಹಾಂ, ಚಲೋ.
ನೋಡ್ರಿ ಫ್ರೆಂಡ್ಸ್, ಇವು ನಮ್ಮೆಲ್ಲ ಹೊಲದಾಗಿಂದು ಹೂವಿನ ಗಿಡಗಳೆಲ್ಲವ ನೋಡ್ರಿ. ನಮ್ಮ ಮಾಮರು ವಿಡಿಯೋ ಮಾಡಿ ಕೊಟ್ಟು ಕಳ್ಸ್ಯಾರ. ಚಿಕ್ಕೊಬ್ಬರು ಹೊಲ ಅದಲ್ರಿ, ಸೊ ಅಲ್ಲಿಂದ ಅದ ನೋಡ್ರಿ ಇದು ಎಲ್ಲ ವಿಡಿಯೋಗಳು. ಮಸ್ತ್ ಅನಸ್ಲತ್ತದ ನೋಡ್ರಿ. ಹೂವು ನೋಡಕ್ ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತದ. ಇಲ್ಲಿ ತಗೊಂಡು ಹಾಯ್ಕೋಬೇಕಂದ್ರೆ ಮೊದಲು ಸಿಗಲ್ಲ ಆಗ್ಯಾವ ನೋಡ್ರಿ ಹೂವು. ನಮ್ಮ ಕಡೆ ಹಂಗೆ ಹೂವು ಈ ಕಡೆ ಎಲ್ಲಿ ಸಿಗಲ್ಲ ನೋಡ್ರಿ ಡೆಲ್ಲಿದಾಗ. ಭಾಳ ಜನ ಕೇಳ್ತೀರ, ಅಕ್ಕ ನೀವು ಎಲ್ಲಿ ಇರ್ತೀರಿ, ನೀವು ಎಲ್ಲಿನವರು, ಏನು ಏನು ಸುದ್ದಿ ಅಂತ ಕೆಸೆ. ನಮ್ಮ ಪ್ರಾಪರ್ ಕರ್ನಾಟಕ, ಕರ್ನಾಟಕದಾಗ ಕಲಬುರ್ಗಿ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತ. ಕಲಬುರ್ಗಿದಾಗ ನೋಡ್ರಿ ಚೌಡಾಪುರ ಅಂತ ಬರ್ತದೆ ನೋಡಿ, ಚೌಡಾಪುರ ಚಿಣಮಗೇರಿ, ಅದು ನಮ್ಮ ಪ್ರಾಪರ್ ಊರು ನೋಡ್ರಿ. ಸಂತೋಷ್ ಅವ್ರ ಮಮ್ಮಿ ಪಪ್ಪ ಮನೆ ಅದೇ, ನಮ್ಮ ಅತ್ತಿ ಮಾವನ ಮನೆಯಲ್ಲೇ ಅದ ನೋಡ್ರಿ. ತೋ ನನ್ನ ತವ್ರ ಮನೆ ಗುಲ್ಬರ್ಗದಾಗ ಬರ್ತದೆ, ಸಂತೋಷ್ ಅವ್ರ ಮನೆಯಲ್ಲಿ ಚಿಣಮಗೆರೆದಾಗ ಬರ್ತದೆ ನೋಡ್ರಿ. ಇದು ತೋಟ ಎಲ್ಲಿದ್ದದ ಅಂದ್ರೆ ಚಿಕ್ಕೊಬ್ಬರದಾಗಿಂದದ. ಅಲ್ಲಿ ನಮ್ಮ ಅತ್ತೆಯವ್ರ ಅಣ್ಣವ್ರವ್ರಿಗೆ ಹೊಲ ಕೊಟ್ಟಾರಿ. ಸೊ ಇದು ಅದೇ ಹೊಲ ಅದ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಎಷ್ಟು ಚಂದ ಕಾಣಿಸ್ತದ ಗುಲಾಬಿ ಹೂವಿನ ಗಿಡಗಳು ಮತ್ತು ಇವೆಲ್ಲ ಹೂವು, ದಾಸವಾಳ ಗಿಡಗಳು, ಭಾಳಷ್ಟು ಗಿಡಗಳು ಅವ ನೋಡ್ರಿ. ಇದು ನೋಡಿ ನಿಂಬೆ ಗಿಡ ನೋಡ್ರಿ, ಪಾಪ ಕಡ್ಕೊಂಡ್ ಬಿದ್ದದ. ರೈತರಿಗೆ ನೋಡ್ರಿ ಒಂದೊಂದ್ಸಲ ಎಷ್ಟು ಲುಕ್ಸಾನ್ ಆಗ್ಬಿಡ್ತದೆ ನೋಡ್ರಿ. ಕನಕಾಂಬ್ರಿ ಗಿಡ ಅದ ನೋಡ್ರಿ ಇಲ್ಲಿ. ನಮ್ಮ ಹೊಲ್ದಾಗ ನೋಡ್ರಿ ಈಗ ಕಬ್ಬು ಹಾಕ್ಯಾರ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಅನ್ನತ್ತ ಅವನು ಮೊಳಕೆ ಎದ್ದಾವ, ಎಷ್ಟು ಚಂದ ಆಗ್ಯಾವ. ಬಟ್ ನನ್ನ ಕೈ ನಿಂತು ನೋಡ್ರಿ ಅದು ವಿಡಿಯೋ ಡಿಲೀಟ್ ಆಗ್ಬಿಡ್ತು ನೋಡ್ರಿ. ಈಗ ನಿಂಬೆ ತೋಟ ಅದ ನೋಡ್ರಿ ಫ್ರೆಂಡ್ಸ್. ಈಗ ಎಷ್ಟು ಚಂದ ನಿಂಬಿಕಾಯಿ ಆಗ್ಯಾವ ನೋಡ್ರಿ. ಈಗ ನಾವು ಹೋದ ಸಲ ನವಂಬರ್ದಾಗ ಡೆಲ್ಲಿಗೆ ಬಂದಾಗ ನೋಡ್ರಿ, ನಾವು ಒಂದು ಪ್ಲಾಸ್ಟಿಕ್ ತುಂಬ ತೊಗೊಂಬಂದಿದ್ವಿ. ಅಂದ್ರೆ ನಾರ್ಮಲಾಗಿ ಪ್ಲಾಸ್ಟಿಕ್ ಇರ್ತದೆ, ಸಣ್ಣ ಬಟ್ಟೆದು ತೊಗೊಂಬರ್ತೀವಿ. ಅದು ಒಂದು ತಿಂಗಳು ಇಟ್ಟಿಗೆ ಏನ್ರ ತಿಂದೀವಿ ನೋಡಿ, ತಿಂಗಳು ದೀಡ್ ತಿಂಗಳು ಚಲೋ ನಿಂಬಿಕಾಯಿ ಅಷ್ಟು ರಸ ರಸ ಇದ್ವು ನೋಡ್ರಿ ನಮ್ಮ ಕಡೆ ನಿಂಬಿಕಾಯಿದಾಗ. ಈ ಕಡೆ ಭೀ ತೊಗೋತೀವಿ ಫ್ರೆಂಡ್ಸ್, ಭಾಳ ಕಾಸ್ಟ್ಲಿ ಕೊಡ್ತಾರೆ ಮತ್ತು ಕಿಟ್ಟಿಟ್ಟೆ ಇರ್ತದ್ರೆ ರಸ ಇರಲ್ಲ, ಏನೂ ಇರಲ್ಲ ನೋಡ್ರಿ. ಅವ್ರದ್ದು ನಿಂಬೆ ತೋಟನೂ ಅದ, ಉಳ್ಳಾಗಡ್ಡಿ, ಟಮಾಟ, ಮೆಣ್ಸಿನ್ಕಾಯಿ, ತರಕಾರಿ ಎಲ್ಲ ಹಾಕ್ಯಾರ ನೋಡ್ರಿ. ಗೋಧಿ, ಜೋಳ ಎಲ್ಲ ಎಲ್ಲ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ್ ಹೊಲ್ದಾಗ. ಇದು ಮೊನ್ನೆ ಮೊನ್ನೆ ಹಾಕ್ಯಾರ ನೋಡ್ರಿ ಉಳ್ಳಾಗಡ್ಡಿ. ನೀವೆಲ್ಲರೂ I think ವಿಡಿಯೋದಾಗ ನಾ ಹಾಕಿ ನೀವು ನೋಡಿರಬೇಕು. ಎಷ್ಟು ದೊಡ್ಡ ಆಗ್ಬಿಟ್ಟವು ನೋಡ್ರಿ ಉಳ್ಳಾಗಡ್ಡಿ, ನೋಡೋಕೆ ಎಷ್ಟು ಚಂದ ಕಾಣಿಸ್ಲತ್ತಾವ ನೋಡ್ರಿ, ಹೌದಿಲ್ಲ? ಕಬ್ಬಿಂದು ನಮ್ಮ ಮಾಮವ್ರು ವಿಡಿಯೋ ಮಾಡಿ ಕಳ್ಸಿರ್, ಬಟ್ ನನ್ನ ಕೈ ನಿಂತು ನೋಡ್ರಿ ಈಗ ಎಡಿಟಿಂಗ್ ಮಾಡೋ ಟೈಮ್ನಾಗ ನನ್ನ ಕೈ ನಿಂತು ಡಿಲೀಟ್ ಆಗ್ಬಿಡ್ತ್ರಿ. ಈಗ ಅರ್ಧ ಎಡಿಟಿಂಗ್ ಆಗ್ಬೇಕು, ನಾವು ವಾಪಸ್ ಹೋಗಿ ಅದಕ್ಕೆ ರಿಕ್ಯಾಪ್ ಮಾಡ್ಬೇಕಂದ್ರೆ ನನ್ನ ಕೈ ನಿಂತು ಆಗಲ್ಲ. ಹಂಗೆ ಅನ್ಕೇಸಿ ಈಗ ಎಷ್ಟದ ಅಷ್ಟೇ ಆಗ್ಲತ್ತೀನಿ. ಪಾಸಿಬಲ್ ಐತಂದ್ರೆ ನೋಡಮ್ರಿ, ನಾಳೆ ಹಾಕ್ತೀನಿ ಅಂತ ಅದಕ್ಕೆ. ಅಲ್ಲಂದ್ರೆ ಉಳ್ಳಾಗಡ್ಡಿ ಮನಾರ ಅವರ ನಮ್ಮ ಊರಾಗ, ಇಲ್ಲಂದ್ರೆ ನಾವು ಖರೀದಿ ತೊಗೊಂಡು ತೊಗೊಂಡು ತಿನ್ಬೇಕು ನೋಡಿ. ಅಲ್ಲದ್ರಾಗ ಇನ್ನು ಮುಲ್ಲಂಗಿನೂ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಮಾವಿನ ಗಿಡ ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಅದಕ್ಕೆಲ್ಲ ಸಣ್ಣ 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 ಮಾವಿನಕಾಯಿನೂ ಆಗ್ಯಾವ ನೋಡ್ರಿ ಫ್ರೆಂಡ್ಸ. ಎಷ್ಟು ಕ್ಯೂಟ್ ಕಾಣಿಸ್ಲಕತ್ತಾವ ನೋಡ್ರಿ. ಹೌದು, ನನಗರೆ ಇಟ್ಟು ಆಸೆ ಅಲ್ಲತ್ತದ್ರಿ, ಯಾವಾಗ ಊರಿಗೆ ಹೋಲಿ, ಇವೆಲ್ಲ ಯಾವಾಗ ನೋಡ್ಲಿ, ಫುಲ್ ಹಿಂಗೆ ಖುಷಿ ಅಂತಾರಲ್ಲ ನೋಡ್ರಿ.
ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತವ ನೋಡ್ರಿ. ನಮ್ಮ ಮಾಮವ್ರು ಫುಲ್ ಪ್ರಾಪರ್ ಬ್ಲಾಗರ್ ಆಗ್ಯಾರ ನೋಡ್ರಿ. ಖರೆ ಅದ ಸುಳ್ಳದ ನಂಗೆ ಕಮೆಂಟ್ನಾಗ ಹೇಳ್ರಿ. ನನ್ನ ಬಗ್ಗೆ ಹೇಳಲಿಲ್ಲ ಅಟ್ಲೀಸ್ಟ್ ಅವ್ರ ಬಗ್ಗೆ ಹೇಳ್ರಿ, ಏನು ಏನು ಸುದ್ದಿ ಅಂತ ಕೇಸಿನ. ಫುಲ್ ಎಕ್ದಮ್ ಪ್ರೊಫೆಷ್ನಲ್ ಕಲ್ ನೋಡ್ರಿ, ಹೆಂಗೆ ತೋರಿಸ್ಲತ್ತಾರ ನೋಡಿ ಎಕ್ದಮ್ ಪರ್ಫೆಕ್ಟಾಗಿ. ನಾ ಅವ್ರಿಗೆ ಅಂದ್ರೆ ಸ್ವಲ್ಪ ನಂಗೆ ಕೈಲಿ ಬ್ಲಾಗ್ ಅದು ಮಾಡೋದಾಗಲ್ಲ ಆಗಿದ್ರೆ, ಚಿಕ್ಕಗೆ ಆರಾಮಿಲ್ಲ, ಇದು ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಒಂದು ಸ್ವಲ್ಪ ನೀವೇ ಹೊಲ್ದಾಗಿಂದೆಲ್ಲ ಮಾಡಿಕೊಟ್ಟು ಕಳ್ಸ್ರಿ ಅಂತಂದು. ನೋಡ್ರಿ ಪಾಪ ಎಷ್ಟು ಚಂದ ಮಾಡಿಕೊಟ್ಟು ಕಳ್ಸ್ಯಾರ. ಕೆಲವೊಂದು ಜನ ಅಲ್ಲತ್ತೀರಿ ಎಷ್ಟು ಓವರಾಗಿ ಮಾತಾಡ್ತೀನಿ ನಿಮ್ಮ ಅತ್ತಿ ಮಾವನ ಬಗ್ಗೆ, ಭಾರಿ ಏನ ನೀ ಅಂತ ಕೇಸಿಂದ್ರ. ಸೊ ನೋಡ್ರಿ, ನಮ್ಮ ಅತ್ತಿ ಮಾವ ನಮ್ಮ ಪಾಲಿಗೆ ನಮ್ಮ ದೇವ್ರು ಇದ್ದಂಗೆ ರೀ. ನನಗೆ ಅನಿಸ್ತದ ನೀವೆಲ್ಲ ನಿಮ್ಮ ಅತ್ತಿ ನಿಮ್ಮ ಮಾವದವ್ರಿಗೆ ನೀವು ಕೀಳಾಗಿ ತಿಳ್ಕೊತಿರ್ಬೇಕು, ಬಟ್ ನಾವು ತಿಳ್ಕೊಲ್ಲ. ಯಾಕಂದ್ರೆ ನಾ ಬಂಗಾರ ಅಂತ ಗಂಡ ಕೊಟ್ಟಂಥ ತಂದೆ ತಾಯಿಗಳು ರೀ, ಅವ್ರು ಭೀ ನಮ್ಮ ಪಾಲಿಗೆ ನಮ್ಮ ತಂದೆ ತಾಯಿ ಇದ್ದಂಗೆ ಅಲ್ರಿ, ಅವರು ನಮ್ಮ ಪಾಲಿಗೆ ನಮ್ಮ ದೇವ್ರು ಇದ್ದಂಗೆ ಅಲ್ರಿ. ಏ ಅವ್ರ ಅತ್ತಿ ಮಾವ ಪಟಾಸ್ಕೊತಿರ್ತಾವ, ಅವ್ರ ಅತ್ತಿ ಮಾವ ಹಂಗೆ ಹಿಂಗೆ ಅಂತ ನಂಗೆ ಅಡಾಸ್ ನಿಂತಿಲ್ಲ ರೀ ಪಟಾಸೋದು. ಯಾಕಂದ್ರೆ ಅವ್ರಿಗೆ ನಾವು ತಂದೆ ತಾಯಿ ಅಂತ ತಿಳ್ಕೊಂಡಿವ್ರಿ, ಅತ್ತಿ ಮಾವ ತಿಳ್ಕೊಂಡ್ರೆ ಅವರು ನನಗೆ ಸೊಸೆ ಅಂತ ತಿಳ್ಕೊತಾರೆ, ಅವರು ನಂಗೆ ಮಗ ತಿಳ್ಕೊಂಡಾರ, ನಾನು ಅವ್ರಿಗೆ ನಮ್ಮ ಅತ್ತಿ ಮಾವ ಅಂತ ಕೇಸಿ ಅಂತ ತಿಳ್ಕೊಂಡೀನಿ ರೀ. ಒಂದು ಮನ್ಯಾಗ ನೋಡ್ರಿ, ಒಂದು ಸೊಸೆನೇ ಅಲ್ರಿ, ಅತ್ತಿ ಮಾವ ಇರಲಿ, ಏನೇ ಇರಲಿ, ಗಂಡ ಇರಲಿ, ಅವ್ರ ನಡುವೆ ಹೊಂದಾಣಿಕೆ, ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರ್ತದೆ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಮಾನವೀಯತೆ, ನಮ್ಮವರು ತಮ್ಮವರು ಪ್ರೀತಿ ವಿಶ್ವಾಸ ಅನ್ನೋದು ಇರ್ಬೇಕು ರೀ. ಬಡವರು ಇರಲಿ ಶ್ರೀಮಂತರಿರಲಿ, ಅವಾಗೇ ಅದು ಒಂದು ಮನೆ ಒಂದು ಸಂಸಾರ ಅನ್ನೋದು ನಡೀತದೆ. ಬಿಟ್ಟು ಘಮಂಡ್ ಮಾಡ್ದೇವು, ಅಗೋ ಮಾಡ್ದೇವು, ಆಟಿಟ್ಯೂಡ್ ತೋರಿಸ್ದೇವು ಅಂದ್ರೆ ಇದು ಏನು ಮಣ್ಣು ನೋಡತ್ತೀರ, ಮಣ್ಣಾಗೆ ಹೋಗೋರಿದ್ದೀವಿ ಒಂದಲ್ಲ ಒಂದಿನ. ಘಮಂಡ ಆಟಿಟ್ಯೂಡ್ ತೋರಿಸಿ ಏನು ಮಾಡೋದದ ರೀ? ಇಲ್ಲಾಂದ್ರೆ ರೀ ನೀರಿನಂಗೆ ಹರ್ಕೊಂಡು ಹೋಗ್ಬಿಡೋದ್ರಿ. ಜೀವನ ಇಷ್ಟೇ ಅದ ರೀ. ಇದ್ದಷ್ಟು ದಿನ ಪ್ರೀತಿ ಅಭಿಮಾನ ವಿಶ್ವಾಸದಿಂದ ಬದಕ್ ಬಾಳಮ್ರಿ. ಮಂದಿಗೆ ನೋಡ್ದೆ ಹೊಚ್ಚಿಗಿಟ್ಟಿ ಪಡ್ದ ನೋಡಿರಿ ಫ್ರೆಂಡ್ಸ, ನಿಮಗೆ ಹೇಳೋರು ಕೇಳೋರು ನಿಮ್ಮ ಮನೆಗೆ ನಿಮಗೆ ಜ್ಞಾನ ಕೊಡೋರು ಕೂಡ ತಂದು ಹಾಕಂಗಿಲ್ಲ. ಸೊ ನಮ್ಮ ಇಷ್ಟ ಬಂದಂಗೆ ನಮ್ಮ ಬದಕು ನಾವು ಬಾಳ್ಬೇಕು ನೋಡ್ರಿ, ಹೌದಿಲ್ಲ? ಈ ನೀರಿನ ಥರ ಹರ್ಕೋತ ಹೋಗ್ಬೇಕು ಯಾವಾಗ ಭೀ. ಈಗ ಒಂದೇ ಜಾಗದಾಗ ಜಮಾ ಆದೆವು, ಅದ್ರಾಗ ಹುಳ ಆತ್ತಾವ, ಪಾಚಿಗಟ್ತದೆ, ಏನಾರೇ ಆಗ್ತದೆ. ಈ ನೀರಿನ ಥರ ಹರ್ಕೋ ಸಮುದ್ರದಂಗೆ ತೇಲಾಡ್ಕೋತ ಎಂಜಾಯ್ ಮಾಡ್ಕೋತ ಲೈಫ್ ಫುಲ್ ಸೊರಗ್ ಸೊರಗಿದ್ದಂಗೆ ಇರ್ತದೆ. ಹೌದಲ್ರಿ? ಖರೇದ ಸುಳ್ಳದ ಹೇಳ್ರಿ. ಹಾಂ, ಭಾಳ ಜನ ಭಾಳ ಧಿಮಾಕ್ಲೆ, ಏ ನಿಮ್ಮ ಅತ್ತಿ ಮಾವ ಏನೋ ಭಾಳ ಚಂದ ಇದ್ರೆ ಏನೋ ಭಾಳ ಧಿಮಾಕ್ ಮಾಡ್ತಿದ್ದಿ. ನಮ್ಮ ಅತ್ತಿ ಮಾವ ಚಂದ ಇದ್ದಿದ್ದಕ್ಕೆ ಧಿಮಾಕ್ ಮಾಡಕತ್ತೀನಿ ರೀ. ನೀವೇನು ತಪ್ಪು ಕಮೆಂಟ್ ಹಾಕಿಲ್ಲ. ಈ ಕಮೆಂಟ್ ಮಾತ್ರ ನೀವು ಪಕ್ಕ ಸರಿಯಾಗಿ ಹಾಕಿರಿ. ಯಾಕಂದ್ರೆ ನಮ್ಮ ಅತ್ತಿ ಮಾವ ನಂದು ಟಿಕ್ಟಾಕ್ ಹಿಡಿದು ಯಾರು ವಿಡಿಯೋ ನೋಡ್ಯಾರ ನೋಡು, ಅವ್ರಿಗೆಲ್ಲರಿಗೆ ಗೊತ್ತ ನಾ ಏನು ಏನು ಸುದ್ದಿ ಅಂತ. ಆದ್ರೆ ಭೀ ಇನ್ನೊಮ್ಮೆ ಹೇಳೇ ಬಿಡ್ತೀನಿ. ನಮ್ಮ ಮಮ್ಮಿ ಪಪ್ಪ ಮನ್ಯಾಗ ನೋಡ್ರಿ ನಾ ರಾಣಿಯಾಗಿ ಮೆರ್ದೀನಿ ನೋಡ್ರಿ. ನಮ್ಮ ಮಮ್ಮಿ ಪಪ್ಪ ಮನ್ಯಾಗ ನಾ ರಾಣಿಯಾಗಿ ಮೆರ್ದೀನಿ ರೀ. ಆದ್ರೆ ನಮ್ಮ ಅತ್ತಿ ಮಾವನ ಮನ್ಯಾಗ ನಾ ನೋಡ್ರಿ ಮಹಾರಾಣಿಯಾಗಿ ಮೆರ್ಲಿಕತ್ತೀನಿ. ಹೆಂಗೆ ಮಹಾರಾಣಿಯಾಗಿ ಮೆರ್ಲಿಕತ್ತೀನಿ. ಸೊ ನನಗೆ ಇಷ್ಟೇ ಸಾಕ್ರಿ. ನಾವು ಬಡವರಿದ್ರೆ ಭೀ ನಮ್ಮ ಮನ್ಯಾಗ ಉಳ್ಳಕ್ಕ ತಿಲ್ಲಕ್ಕ ಪ್ರೀತಿ ಅಭಿಮಾನ ವಿಶ್ವಾಸ ನಂಬಿಕೆದಾಗ ಏನೂ ಕಮ್ಮಿ ಇಲ್ಲ. ದೇವರು ಯಾವಾಗ ಭೀ ನಮಗೆ ಇಷ್ಟೇ ಇಡಲಿ, ನನಗೆ ಇಷ್ಟರದಾಗೆ ನಾ ಖುಷಿ ಇದ್ದೀನಿ. ನನಗೆ ಏನು ಆಸ್ತಿ ಪಾಸ್ತಿ ಬಂಗಾರ ಬೆಳ್ಳಿ ನನಗೇನೂ ಬೇಡ. ಅವ್ರು ಎಲ್ಲಿ ಇಡ್ತಾರೆ ನಾ ಅಲ್ಲಿ ಇಡ್ಲಕ್ಕೆ ಖುಷಿದಾಗಿದ್ದೀನಿ ನೋಡಿ. ಖರೆ ಅದ ಸುಳ್ಳದ ಹೇಳ್ರಿ ನನಗೆಲ್ಲರೂ, ಹೌದಿಲ್ಲ?
ನೋಡಿ ಗೈಸ್, ಈಗ ನಾ ಸ್ಕೂಲಿಂದ ಬಂದೀನಿ.
ಮಿಕ್ಕಣ್ಣನು ಸ್ಕೂಲಿಂದ ಬಂದ್ಬಿಟ್ಟಾನ್ರಿ. ಈಗ ನಾನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಗೋಬಿ ಪಲ್ಯದ ಗರಂ ಮಾಡತ್ತೀನಿ. ಬೆಳಗ್ಗೆನೆ ಚಪಾತಿ ಮಾಡ್ಕೊಂಡಿದ್ದ, ಮತ್ತಂದ್ರೆ ಬಿಸಿ ಬಿಸಿ ರೈಸ್ ಮಾಡ್ಕೊಂಡಿ ನೋಡ್ರಿ. ಈಗ ನಮ್ಮ ಸಾಬ್ನು ಬಂದ ನೋಡ್ರಿ ಈಗ ಸ್ಕೂಲಿಂದ. ಈಗ ಒಂದು ಕೆಲಸ ಮಾಡು, ಜನ ಫ್ರೆಶ್ ಅಪ್ ಅದು ಆಗು, ಮುಖ ಅದು ತೊಳ್ಕೊ ಚಂದನ, ಸ್ವೆಟರ್ ಅದು ಹೈಕು. ನಾನು ಈಗ ಊಟ ಗರಂ ಮಾಡ್ಕೋತೀನಿ. ನೋಡ್ರಿ ಫ್ರೆಂಡ್ಸ್, ನಾ ಈಗ ಇಷ್ಟು ಬಟ್ಟೆ ನೋಡ್ರಿ ಈಗ ಎಷ್ಟು ಚಂದ ನೀಟಾಗಿ ಮಡಚಿಗೆಸಿನ್ರಿ ಇಟ್ಬಿಟ್ಟೀನಿ ರೀ. ಒಂದೇ ಸಲ ಒಗಿತೀನಿ, ಒಂದೇ ಸಲ ಮಡಚಿಡ್ತೀನಿ ರೀ, ಬಾರ್ ಬಾರ್ ಆಗಂಗಿಲ್ಲ ನನ್ನ ಕೈ ನಿಂತ. ಈ ಕಡೆ ನೋಡ್ರಿ ಜೋಳದ ಹಿಟ್ಟದ, ಮತ್ತಂದ್ರೆ ಗೋಧಿ ಹಿಟ್ಟದ ರೀ, ಅಕ್ಕಿಗಳವ ರೀ, ತತ್ತಿ ಅದ, ಮಾಲ್ ಮಟೀರಿಯಲ್ ಮಸಾಲೆ ಬ್ಯಾಳಿ ಗಿಳಿ ಎಲ್ಲ ಅವ ನೋಡ್ರಿ ಇಲ್ಲಿ. ಸೊ ಈಗ ಏನಿಲ್ಲ, ಈಗ ಬಡ ಬಡ ಈ ಕಸ ಅಷ್ಟೇ ಗುಡಿಸ್ಕೋಬೇಕು ನೋಡ್ರಿ ಈಗ ಜಲ್ದಿ ಜಲ್ದಿ. ನೋಡ್ರಿ ಈಗ ಮಧ್ಯಾಹ್ನ ಊಟದಾಗ್ರಿ ಜಾಸ್ತಿ ಏನಿಲ್ಲ ನೋಡ್ರಿ. ಈಗ ಇಲ್ಲಿ ಬಿಸಿ ಅನ್ನ ಮಾಡ್ಕೊಂಡಿನಿ, ಬೆಳಗ್ಗೆನೆ ಚಪಾತಿ ಲಟ್ಟಾಸ್ಕೊಂಡ್ಬಿಟ್ಟಿದ್ದ, ಇದು ಫುಲ್ಕೆ ಮಾಡ್ಕೊಂಡ್ಬಿಟ್ಟಿದ್ರಿ ನಾ. ಮತ್ತಂದ್ರೆ ಇಲ್ಲಿ ಗೋಬಿ ಪಲ್ಯ ಅದ ನೋಡ್ರಿ, ಅದೇ ಗರಂ ಮಾಡಿಬಿಟ್ಟಿನ. ಸೊ ಬರ್ರೀಗ ಊಟ ಮಾಡಮ್ಮಿ ಸಾವ್ಕಾಸ. ನೋಡ್ರಿ ಈಗ ಇಬ್ರು ಸಾಬ್ರಿಗೂ ಊಟ ಹಾಕೊಟ್ಟಿನಿ, ನಾನು ಊಟ ಮಾಡಕತ್ತೀನಿ. ಈಗ ಬರ್ರೀಗ ಊಟ ಮಾಡಮ್ಮಿ. ಚಿಕ್ಕು ಮಿಕ್ಕು.
ಊಟ ಮಾಡಮ್ಮಿ.
ಊಟ ಮಾಡಮ್ ಬರ್ರಿ.
ಬರ್ರಿ. ಇವತ್ತು ಅವ್ರ ಮ್ಯಾಮ್ ಬರ್ತಡೇ ಅದ ಅಂತ್ರಿ ಇವತ್ತು ಜಸ್ಲಿಂದಲ್ಲ. ಸೊ ಇದ್ರಾಗನು ವಿಶ್ ಮಾಡ್ಬಿಡಮ್ರಿ ಮ್ಯಾಮ್ಗೆ, ಹೌದಿಲ್ಲ? Happy birthday Jasleen.
Happy birthday, ma'am. Happy birthday, ma'am.
ನೋಡ್ರಿ ಇಲ್ಲಿ ಈಗ ಇಬ್ಬರು ಸಾಬರು ಮನ್ಕೊಂಡಾರ, ಈಗ ಎಬ್ಬಿಸ್ಬೇಕು. ಈಗ 5 ಆಗ್ಲಕತ್ತದ, ಈಗ ಅವ್ರಿಗೆ ಟ್ಯೂಷನ್ ಕಳಿಸ್ಬೇಕು. ವಾಪಸ್ ಇಬ್ರಿಗೆ ಆರಾಮ್ರಿ ಆಗ್ಯದ್ರಿ, ಬಟ್ ನೆಗಡಿ ಆಗ್ಬಿಟ್ಟದ, ವಾಪಸ್ಸೇ ಕಫ ಕೋಲ್ಡ್ ಆಗ್ಲತ್ತದ. ಸೇಮ್ ನನಗೂ ಹಾಗೆ ಅದಲ್ರಿ, ಯಾಕಂದ್ರೆ ನಂಗೆ ಬಾಡಿ ಸ್ವೆಲ್ಲಿಂಗ ಸ್ವಲ್ಪ ಇಲ್ಲ ಎದೆ ಬಲ್ಲೆಲ್ಲ ಉಬ್ಬದಲ್ರಿ. ಡಾಕ್ಟರ್ನು 2 ದಿನಕ್ಕೊಮ್ಮೆ ಸ್ನಾನ ಮಾಡಿರಿ, ದಿನ ದಿನ ಮಾಡಬೇಡಿ, ಇಲ್ಲಾಂದ್ರೆ ಇನ್ನೂ ಉಲ್ಟಾ ಎಫೆಕ್ಟ್ ಆಗ್ತದ ಅದು ಅಂತಂದ್ರೆ. ಅದಕ್ಕೆ ಹ್ಞೂ ಅಂತ ಕೇಸೆ ನಾನು ಸುಮ್ಮ ಗಪ್ಪ ಆಗ್ಬಿಟ್ಟೇನಿ. ಇಲ್ಲಾಂದ್ರೆ ಡಾಕ್ಟ್ರು ಬೈದಾರ ಹೋಗ್ತೀನಿ ನಾನು ಬ್ಯಾಕ್ ಟು ಬ್ಯಾಕ್ ತಲೆ ಸ್ನಾನ ಅದು ಮಾಡತ್ತಿದಲ್ಲ. ತೋ ನೀವು ದಿನ ದವಾಖಾನಿಗೆ ಬಂದರೆ ಏನು ಫಾಯ್ದಾ, ನೀವು ಹೆಲ್ತಿ ಸರಿಯಾಗಿ ನೋಡ್ಕೊಳಲ್ಲ ಅಂತ ಹಂಗೆ ಅಂದಿರೋದಕ್ಕೆ ನಾನು ಸುಮ್ಮ ಇರ್ಲಾಕ ಬಿಡು ಅಂತ ಇಗ್ನೋರ್ ಮಾಡೋಕೆ ಸುಮ್ಮ ಗಪ್ಪ ಬಿಟ್ಟೀನಿ. ಸೊ ಇವರಿಬ್ಬರಿಗೆ ಉದ್ರೆ ಮೈರೆ ತೋರ್ಸೋಣ ನೋಡಮ್, ನಾಳೆಗೆ ಚಂದನ ತತ್ತೊಳ ಸ್ವಲ್ಪ ಛತ್ ಮ್ಯಾಗ ಕರ್ಕೊಂಡು ಹೋಗ್ತೀನಿ. ಇಬ್ಬರಿಗೆ ಫುಲ್ ಸಾರು ಸುರು ಮಾಡಕತ್ತಾರೆ ರೀ. ಇವ್ರಿಗೆ ಎಬ್ಬಿಸ್ತೀನಿ ರೀ, ಟ್ಯೂಷನ್ ಕಳಿಸ್ಬೇಕು ರೀ ಅವ್ರಿಗೆ. ಚಿಕ್ಕು ಮಿಕ್ಕು, ಏ ಚಿಕ್ಕು, ಚಿಕ್ಕ ಚಿಕ್ಕು, ಏ ಚಿಕ್ಕು, ಹೇಳಮ್ಮ ಮಿಕ್ಕು, ಏ ಮಿಕ್ಕು, ಏ ಮಿಕ್ಕ, ಹೇಳಿ, ಟ್ಯೂಷನ್ ಟೈಮ್ ಅಲ್ಲತ್ತದ ರೀ, ಹೇಳಿ.
ನೋಡ್ರಿ, ನಿನ್ನೆ ನೀವು ಬ್ಯಾಳಿ ನೆನೆ ಇಟ್ಟಿದ್ದಲ್ರಿ ನಾ. ಈಗ ಏನು ಮಾಡ್ತೀನಿ ರೀ, ಈಗ ಕಟ್ಟಿ ಇಟ್ಬಿಡ್ತೀನಿ ರೀ ಉಸ್ಳಿ ಪಲ್ಯ ಮಾಡಕ್ಕೆ. ಮತ್ತೇನು ಮಾಡ್ತೀನಿ ರೀ, ಬಿಸಿಗ ಸರ ಸರ ಬಿಸಿಗ ಭಾಂಡೆನೂ ತೊಳ್ಕೊಂಬಿಡ್ತೀನಿ ರೀ ನಾ. ನೀವು ಟ್ಯೂಷನ್ ಟೈಮ್ ಆಗ್ಯದ, ನೀವು ಜಲ್ದಿ ರೆಡಿ ಆರಿ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಬಾಂಡೆ ತಿಕ್ಲತ್ತಾಳ ನೋಡ್ರಿ.
ನಾ ಭಾಂಡೆ ತೊಳತನ, ನೀವು ಇಬ್ರು ಏನು ಮಾಡ್ತೀರಿ ಗೊತ್ತದ? ರೆಡಿ ಆರಿ. ಏನು ಹೇಳ್ತೀನಿ, ಎಲ್ಲ ಚಂದ ತಗೋರಿ, ಟೋಪಿ ಹಾಕೋರಿ, ಸಾಕ್ಸ್ ಹೆಂಗೆ ಹಾಕೊಂಡಿರಿ. ಏನು ಹೇಳ್ತೀನಿ, ನೀವಿಬ್ರು ರೆಡಿ ಹಾಕೋರಿ. ನಾ ಸ್ವಲ್ಪ ಸ್ವಲ್ಪ ಭಾಂಡೆ ಜಲ್ದಿ ಜಲ್ದಿ ತಿಕ್ಕೋತೀನಿ. ಚಿಕ್ಕುಗ್ ಮತ್ತೆ ಹೊಳ್ಳಿ ಹೊಟ್ಟಿ ಬ್ಯಾನಿ ಅಲ್ಲತ್ತ ಮಮ್ಮಿ, ಚಕ್ಕರ್ ಚಕ್ಕರ್ ಬಂದಂಗೆ ಆಲತ್ತದಲ್ಲತ್ತನ.
ನೀನು ಎಷ್ಟು ಖುಷಿ ಖುಷಿಲೇ ಇದ್ದಿದ್ವಿ ಎಲ್ಲರೂ, ಎಷ್ಟು ಚಂದ ಚಂದ ಅಂತ. ಮತ್ತು ವಾಪಸ್ಸೇ ಅದೇ ರೆಡಿ ರೀ ಯಾರು.
ನೋಡ್ರಿ, ಈಗ ನಾ ರೆಡಿ ಆಗೀನಿ, ಈಗ ಮಿಕ್ಕಿ ರೆಡಿ ಆಗ್ಲತ್ತಾನ. ಈಗ ಮಮ್ಮಿ ಫೋಲ್ಡ್ ಮಾಡ್ಲತ್ತ ನೋಡ್ರಿ.
ಇವು ಫೋಲ್ಡ್ ಮಾಡಿ ಈಗ ಏನೋ ಕೆಲಸ ಅವ ರೀ, ಇಷ್ಟು ಕೆಲಸ ಮಾಡ್ಕೋಬೇಕು. ಇನ್ನು ದವಾಖಾನಿಗೆ ಒಯ್ಲಿ, ಏನು ಮಾಡಲಿ ಎಲ್ಲತ್ತೀನಿ ನೋಡಮ್ರಿ.
जल्दी कर ले भाई, इतना रेडी वेडी मत हो।
ಮತ್ತೆ ಜಸ್ಲಿನ್ ಎರಡು ಪೆನ್ ಬೇಕಲ್ಲ, ಜಸ್ಲಿನ ಬರ್ಡೇ ಅದ ರೀ, ಪೆನ್ ತಗೊಳತ್ತಾರ ಗಿಫ್ಟ್ನಾಗ.
ब्लू नहीं, ब्लू अंकल, ब्लू रहने दो, रेड दे दो।
एक रेड ले लेना, एक ब्लू लेना, दो ले लेना, दो टाइप के हो जाएंगे ना, दोनों एक एक दे दोगे। ನೋಡ್ರಿ, ಈಗ ಚಿಕ್ಕು ಮಿಕ್ಕುಗ ಟ್ಯೂಷನ್ ಬಿಟ್ಟೆ ನೋಡ್ರಿ. ಜಸ್ಲಿನೇ ಇಲ್ಲ, ಆಕಿ ಅವ್ರ ಫ್ರೆಂಡ್ಸ್ ಜೊತೆ ಏನೋ ಹೊಂಟಾಳಂತೆ, ಗುರುದ್ವಾರ ಹೋಗ್ಯಾಳ ಅಂತ ಅವ್ರ ಮಮ್ಮಿ ಹೇಳಕತ್ತಿರು. ಸೊ ನೋಡ್ರಿ, ಈಗ ನಾವು ಮನೆಗೆ ಹೋಗ ಆಮ್ಯಾಗ ಬಂದು ವಿಶ್ ಮಾಡಮ್ರಿ ಆಕಿ. ನೋಡ್ರಿ, ನಾ ಈಗ ಇಲ್ಲಿ ಆರತಿ ಭಾಬಿ ಮನೆಗೆ ಬಂದೀನಿ. ತವ್ರ ಅಕ್ಕ ಬಂದ, ಸ್ವಲ್ಪ ಅವ್ರದ್ದು ಅದು ಏನೇನೋ ನಡ್ದದಂತ, ಸ್ವಲ್ಪ ಮನ್ಯಾಗ ಅವ್ರದ್ದು ಟೆನ್ಷನ್ ನಡ್ದದ. ಆರತಿ ಭಾಬಿ ಬಾ ಅಂದ್ರೆ ಅದಕ್ಕೆ ನಾ ಬಂದಿದ. ಅವ್ರ ಕಡೆ ಜಗಳ ಮಾಡಕತ್ತಾರ, ಈ ಕಡೆ ಇಬ್ರು ಆಟ ಆಡಕತ್ತಿ. ಏಯ್ ಏಯ್ ಸಣ್ಣ ಮರಿ, ಅಯ್ ಅಯ್ ಅಯ್, ಹೆಂಗೆ ಮಾಡ್ತಾನೆ ನೋಡ್ರಿ ಈಗ. ನೋಡ್ರಿ, ಅವ ಹೆಂಗೆ ಮಾಡ್ತಾನೆ ರೀ, ಹೆಂಗೆ ಮಾಡ್ತಾನೆ ನೋಡ್ರಿ. ಓಯ್ ಹೀರೋ, ಓಯ್ ಹೀರೋ, ಓಯ್ ಹೀರೋ, ಗುಜ್ಕಿ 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 ಗುಜ್ಕಿ, ಹೆಂಗೆ ಮಾಡ್ತಾನೆ ನೋಡ್ರಿ ಈಗ. ಓ ಓನಿ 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 ಓನಿ. ಹ್ಞೂ ನೋಡ್ರಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಆರತಿ ಭಾಬಿ ಮನೆಗೆ ಬಂದೀವಿ. ಅಲ್ಲಿ ಮುನ್ಕು ಮಕ್ಕೊಂಡ ನೋಡ್ರಿ. भाभी, बिल्कुल टेंशन नहीं लेना, लाइफ में हमेशा खुश रहना। जो आ रहे हैं welcome, जो जाएगा उसको Good bye.
गुड बाय।
आओ तो हाय, जाओ तो बाय।
बाय।
ठीक है, इतना मेरा बात ध्यान में रखना, अपना मस्त रहना, स्वस्थ रहना, खुश रहना, किसी के बारे में चिंता मत करो। पता है दुनिया कैसी है, पता है? जब ज़रूरत होती है ना, वो यूज़ करती है, उसके बाद उसको घंटा किसी से मतलब नहीं। ठीक है, दुनिया ऐसी है, तो अपना मस्त रहो, अपना हस्बैंड अपना बच्चे के साथ में, बस। समझ में आई इतनी बात? चलो, अब हम जा रहे हैं घर, ठीक है। ಚಿಕ್ಕು ಮಿಕ್ಕು ಬಿ ಇಲ್ಲೇ ಬಂದ್ಬಿಟ್ಟಿದ್ದಾರೆ ನೋಡ್ರಿ, ಪಾಪು ನೋಡೋ ಸಲುವಾಗ. ಮುನ್ಕಿ ಮಿನ್ಕಿ ಬೇಬಿ, ಮುನ್ಕಿ ಬೇಬಿ ಮಕ್ಕೊಂದದ್ ನೋಡ್ರಿ, ಮುನ್ಕಿ ಬೇಬಿ.
अब आएंगे इसको देखने या फिर हो गए कम?
नहीं।
आज लास्ट।
नहीं आएंगे, क्यों नहीं आएंगे, आएंगे बाद में। तो ಈಗ ಮನೆಗೆ ಹೋಗಮ್ ನಡ್ರಿ. ಇವ್ನಿಗೆ ಪहले ದವಾಖಾನೆ ತೋರಿಸ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ನನ್ನ ಸಲುವಾಗ ಗಂಜಿ ಮಾಡ್ಲತ್ತ ನೋಡ್ರಿ, ಗಂಜಿ, ಜೋಳ ಇದ್ ಗಂಜಿ.
ಜೋಳದ ಗಂಜಿ ಮಾಡತ್ತೀನಿ, ಯಾಕಂದ್ರೆ ಇವ್ನಿಗೆ ಒಂದ್ ಸ್ವಲ್ಪ ಗರಂ ಗರಂ ಕುಡಿಸ್ಬೇಕಂತ ಕೇಸಿನ. ದಿನ ಮಟನ್ ಸೂಪ್, ಚಿಕನ್ ಸೂಪ್, ಅದು ಇದು ಭಾಳ ಆಗ್ಬಿಟ್ಟದ್ರಿ, ಹೌದಿಲ್ಲ? ಅದಕ್ಕೆ ನಾನು ಮಾಡ್ತೀನಿ ಈಗ ಒಂದ್ ಸ್ವಲ್ಪ ಇದು ಈಗ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಲತ್ತೀನಿ ನೀರಾಗ. ಊರಾಗಂತೂ ಜೋಳದ ಗಂಜಿದಾಗ ಏನೇನ್ ಹಾಕ್ತಾರ ಅಂದ್ರೆ ನೋಡ್ರಿ, ಉಪ್ಪು ಹಾಕ್ತಾರ, ಜೀರಿಗೆ ಹಾಕ್ತಾರ, ಮತ್ತಂದ್ರ ಬೆಳ್ಳುಳ್ಳಿ ಹಾಕ್ತಾರ ಈ ಕುಟ್ಟಿ ಕೇಸಿನ. ಸೊ ನಾ ಏನ್ ಮಾಡ್ತೀನಿ, ಇದು ಫಸ್ಟಿಗೆ ಚಂದ ಮಾಡ್ಕೊಂಡು ಇದು ನೀರ್ ನೀರ್ ಮಾಡ್ಕೊಂಡು ಏನ್ ಮಾಡ್ತೀನಿ ರೀ, ಚಮಚ ಹಂಗೆ ಕೈ ಅಳಗಾಡ್ಸ್ಕೊತ ಇರ್ಬೇಕ್ರಿ, ಅದಕ್ಕೆ ಬಿಲ್ಕುಲ್ ಬಿಡಬಾರ್ದು, ಇಲ್ಲಾಂದ್ರೆ ತೆಳಗ್ ಹೊತ್ಕೊಂಡ್ಬಿಡ್ತದ್ರಿ ಇದು, ಹೌದಿಲ್ರಿ? ಸೊ ನಾನು ಸೇಮ್ ಹಂಗೆ ಮಾಡಕತ್ತೀನಿ ನೋಡ್ರಿ. ಇಲ್ಲಿಗ ಒಂದ್ ಸ್ವಲ್ಪ ಉಪ್ಪ, ಮತ್ತಂದ್ರೆ ಒಂದ್ ಸ್ವಲ್ಪ ಜೀರಿಗೆ, ಮತ್ತಂದ್ರೆ ಒಂದಿಷ್ಟು ಬೆಳ್ಳುಳ್ಳಿ ಹಾಕಿ ಚಂದ ಕುದಿಸ್ತೀನಿ ರೀ ಅದಕ್ಕೆ. ನೋಡ್ರಿ, ಇದು ಹೆಂಗೆ ಅಲತ್ತದ ನೋಡ್ರಿ, ಹೆಂಗೆ ಗಟ್ಟಿ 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 ಆಲತ್ತದ. ಅದಕ್ಕೆ ಹಂಗೆ ಕೈ ಅಡಗಾಡ್ಸ್ಕೊತ ಇರ್ಬೇಕ್ರಿ. ಬಿಟ್ಟೆ ಅಂದ್ರೆ ಸ್ವಲ್ಪ ಗಟ್ಟಿ ಆಗ್ಬಿಡ್ತದ ನೋಡೋಣ. ಹಿಂಗೆ ಹೋಗಿ ಹಿಂಗೆ ಬರತನ ಐತಿ ನೋಡ್ರಿ ಇದು. ಈಗ ಇದ್ರಾಗ ಏನ್ ಹಾಕಿನಂದ್ರೆ ಉಪ್ಪ, ಮತ್ತಂದ್ರೆ ಜೀರಿಗೆ, ಮತ್ತಂದ್ರೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಟ್ಟಿ ನೋಡ್ರಿ. ಇದಕ್ಕೆ ಚಂದನತ ಕುದಿಸ್ಕೊಂಬ್ರಿ. ಇದಕ್ಕೆ ಭಾರಿ ಹತ್ತತ್ತದ್ರಿ ಇದು. ಇವ್ರು ಎರಡು ಪ್ರಾಣಿ ಹೆಂಗೆ ನೋಡ್ಲತ್ತಾವ ನೋಡ್ರಿ ಈಗ. ನೋಡ್ರಿ, ಗಂಜಿರೆ ಮಾಡ್ಕೊಟ್ಟಿನ ಅವ್ರಿಬ್ಬರಿಗೆ, ಕೇಳಮ್ರಿ ಹೆಂಗಾಗ್ಯದ. ಚಿಕ್ಕು ಮಿಕ್ಕು, ಹೆಂಗಾಗ್ಯದಮ್ಮ?
ಭಾಳ ಚಂದ ಆಗದ.
ಹಿಂಗೆ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಹಿಂಗೆ ಮಾಡ್ಕೊಡ್ತೀನಿ. ಹಾಂ.
ಎಗ್ ರೈಸ್ ಮಾಡ್ಬೇಕು, ನಾಳೆ ಎಗ್ ರೈಸ್ ಮಾಡೋಣ ಪ್ಲೀಸ್. एग राइस के लिए हाथ उठाए. Egg rice.
ನಿಂಗೆ ಗೊತ್ತದ ಹೋಳಿಗೆ ಬೀಳ್ತಂತ, ಅದಕ್ಕೆ ಎತ್ತಲಾಗ್ಯಾನವ. ಇದು ಚಂದದೆ. ಹೊರಗೆ ಹೋಗಿ ಸೂಪ್ ಕುಡಿಯೋಕ್ಕಿಂತ ಬೆಸ್ಟ್ ಇದು ಚಂದದೆ. ಇದು ಗಂಜಿನೂ ಮಾಡ್ಕೊಡ್ತೀನಿ, ಬೇಕಾದ್ರೆ ಇದ್ರ ಜೊತೆ ತತ್ತಿ ಬಾಯ್ಲ್ ಮಾಡ್ಕೊಡ್ತೀನಿ. ತತ್ತಿ ಕುದಿಸ್ಕೊಡ್ತೀನಿ ಸೈಡಿಗೆ.
ಎಗ್
ಇದ್ರ ಜೊತೆ ಎಗ್ ರೈಸ್ ತಿಂತೀರಿ?
ಅರೆ, ಇದ್ರ ಜೊತೆ ಯಾಕ? ನಾಳೆಗೆ ಎಗ್ ರೈಸ್ ಮಾಡು, ನಾಡ್ದು ಇದು ಮಾಡು.
ಐತೆ, ಯಾಕಲ್ಲ ಯಾಕಲ್ಲ, ಚಂದ್ರ ಅದಲ್ಲ. ತಿನ್ರಿ.
ನಾಳೆ ಗಾಯ್ಸ್, ಈಗ ನಾ ಗಂಜಿ ಕೊಡ್ಲಿತ್ತೀವಿ.
ಮಮ್ಮಿ ಮಾಡ ನೋಡ್ರಿ.
ಹೆಂಗಾಗ್ಯದ ಮಮ್ಮ?
ಮಸ್ತ್ ಆಗೈತೆ.
ಚಂದಾಗ್ಯದ? ಸಾವಕಾಶ ಅದು ಹಿಂಗೆ ಇರ್ತದೆ, ಜರ ಜರ ಉಫ್ ಉಫ್ ಮಾಡಿ ಕುಡಿಬೇಕು. ನೋಡ್ರಿ ಈಗ ಇಬ್ಬರದು ಸಾಬರ್ದು ಈಗ ತಿನ್ನೋದು ಉಣೋದ್ನು ಆಯ್ತು, ಆಟ ಆಡೋದ್ನು ಆಯ್ತು. ಈಗ ಸೀದಾ ಈಗ ಇಬ್ರಿಗೀಗ ಓದ್ಸಕ್ ಕುಂದರ್ಸಿ ನೋಡ್ರಿ. ಪ್ರೂಫ್ದಾಗ ನೋಡ್ರಿ, ಈಗ ಮಚ್ಚರ್ ನೋಡ್ರಿ, ಡೆಲ್ಲಿದಾಗ ಎಷ್ಟು ಮಚ್ಚರ ಬಿಟ್ಟವ ಇನ್ನವನ. ನೀ ಏನು ಓದ್ಲತ್ತಿ ಚಿಕ್ಕ?
ಮ್ಯಾಥ್ಸ್.
ಮಿಕ್ಕು, ನೀನು?
ಮ್ಯಾಥ್ಸ್.
ನಾಳೆಗೆ ಯಾವ್ದದ ಪೇಪರ್ ಟೆಸ್ಟ್? ನಾಳೆಗೆ ಇದು UT ಯಾವ್ದದ?
ಮ್ಯಾಥ್ಸ್.
ನಿಂದು? ಹೌದು, ಆಯ್ತು, ನೀವು ಓದ್ಕೋ ಓದ್ಕೋ, ಈಗ ಪೇಪರ್ ಬರ್ಲತ್ತ.
ಬೆಂಗಳೂರ್ದಾಗ NCERT book ಇರ್ತಾವ?
ಬೆಂಗ್ಳೂರ್ದಾಗ, ಮೈಸೂರ್ದಾಗ ಎಲ್ಲ ಕಡೆ ಇರ್ತಾವ.
NCERT.
But ನಿಮ್ಗೆ ಇನ್ನ ಎಲ್ಲಿ ಹಾಕ್ಲತ್ತೀವಿ ಅನ್ನೋದೇ ಗೊತ್ತಿಲ್ಲಲ್ಲ, ಬೆಂಗಳೂರ ಮೈಸೂರ ಅಂತ ಕೇಸಿನ. ಸೊ ನೋಡಮ್.
NCERT ಸಹಿ है ना? Basic knowledge.
Okay okay, ನೋಡಮ್ ತಗೋ. ಪೇಪರ್ರೇ ಮುಗೀಲಿ, ಓದ್ಬೇಕು. ಇನ್ನು ಪಪ್ಪ ಅಂದ್ರೆ ಎಲ್ಲ ಇದು ರೀ, ಅಲ್ಲಿ ಟ್ರಾನ್ಸ್ಫರ್ದೆಲ್ಲ ಪ್ರೊಸೀಜರ್ ರೇ ಮುಗೀಲಿನ. ಈಗ ನೋಡ್ರಿ, ಇಬ್ರು ಸಾಬರಿಗೆ ಓದಕತ್ತಾರ, ಇವ್ರು ಜರ ಓದ್ಲಿ ಈಗ.
ಈಗ ನಮ್ಮ ಮಮ್ಮಿ ರೊಟ್ಟಿ ಮತ್ತು ಮಮ್ಮಿ ಯಾವ ರೊಟ್ಟಿ ಮಾಡ್ಲತ್ತಿ?
ನಾ ಈಗ ದಪಾಟಿ ಮಾಡತ್ತೀನಿ ರೀ, ಆದ್ರೆ ಇದ್ರದ್ದು ಜಿಗಿ ಹೋಗ್ಯದ್ರಿ ಫ್ರೆಂಡ್ಸ್. ರೊಟ್ಟಿ ಹರಿಲಿಕತ್ತಾವ್ರೀಗ. ಬಾ ಆರಾಮ್ ಆರಾಮ್ಸೆ ನೀರು ಹಚ್ಕೊಂಡು ಹಚ್ಕೊಂಡು ಬಾ ಆರಾಮ್ ಆರಾಮ್ಸೆ ಮಾಡತ್ತೀನಿ ರೀ ಈಗ. ಆಯ್ತು, ಇಷ್ಟ ಹಿಟ್ಟಿತ್ತು ದಪಾಟಿ ಹಿಟ್ಟು ಎಷ್ಟು ಹಿಟ್ಟು ಅಟ್ ನಾದೀನಿ, ಜೋಳದ ಹಿಟ್ಲೆ ಬಡಿಲಿಕತ್ತೀನಿ ನೋಡ್ರಿ ಈಗ. ಬಡ್ಲಿಕ್ನು ಬರಲ್ಲ ಆಗೈತಿ ಚಂದ.
ಮಮ್ಮಿ, ರೊಟ್ಟಿ ಮಾಡೋದೇ ಮುಗಲಾಗ ಏನ?
ನನ್ನ ರೊಟ್ಟಿ ನೋಡಿದ್ರೆ ಮತ್ತು ಮಗಂದು ನೆದರ್ ಆಗ್ಬಿಡ್ತದೆ ರೊಟ್ಟಿಗಳಿಗೆ. ಅಷ್ಟು ಚಂದ ರೊಟ್ಟಿ ಆಲತ್ತವ್ರಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ರೊಟ್ಟಿ ಈಗ ಚಿತ್ರಾನ್ನ ಚಿತ್ರಾನ್ನ ನಡೆದ ರೊಟ್ಟಿ. ಏಯ್ ನೋಡ್ರಿ ಹೆಂಗೆ ಮಾಡ್ತಾನೆ ನೋಡ್ರಿ. ಪೂರಾ ಜಗಿನೇ ಹೋಗ್ಬಿಟ್ಟದ್ರಿ ಫುಲ್ ರೊಟ್ಟಿಗಳು.
ಮಮ್ಮಿ, ಚಿಕ್ಕಣ್ಣ ಏನ್ ಮಾಡ್ಲತ್ತಾನ?
ಯಾಕೆ ಮಾಡಲ್ಲ? ಕಾಜು ಬಾದಾಮ್ ತಿನ್ನತ್ತಾನೆ.
<laughs> ಆಗರಿ, ಮಮ್ಮಿ ಮ್ಯಾಲ ಕಾಜು ಬಾದಾಮ್ ಇಟ್ಟ.
ಈಗ ಬಡ ಬಡ ಈಗ ಮಾಡ್ಬಿಡ್ತೀನಿ ರೀ. ತಿನ್ರಿ, ಇಬ್ರು ತಿನ್ರಿ.
ನಾನು ಒಂದ್ ಕೊಡು ಕಾಜು.
ಬಾದಾಮ್ನು ತಿನ್ನು ಮಿಕ್ಕು, ಇಲ್ಲಾಂದ್ರೆ ಹೊಡಿತೀನಿ ನೋಡಿ. ಬಾದಾಮ್ ಒಲ್ಲ ಅಂತನ್ರಿ ಇವ.
ಕೊಡ.
ಬಾದಾಮಿ ತೆಳ್ಳತ್ತೀನಿ.
ಕಾಜು ತರುತ್ತೆ.
ಇಬ್ರು
ನೋಡಿ ಫ್ರೆಂಡ್ಸ್, ಮಮ್ಮಿ ದಪಾಟಿ ಮಾಡ್ಲತ್ತಾರ, ನಾ ತಿಳ್ಳತ್ತೀನಿ ನೋಡ್ರಿ. ದಪಾಟಿ ಭಾಳ ಚಂದ ಆಗ ನೋಡ್ರಿ.
बेचारी मम्मी काम कर रही, ये बैठे बैठे खाए जा रहा.
ತಿನ್ರಿ, ನಿಮ್ಗೆ ತಿನ್ನೋ ಸಲುವಾಗಿ ಮಾಡತ್ತೀನಲ್ರಿ, ಏನು ಯಾರ ಸಲುವಾಗಿ ಮಾಡತ್ತೀನಿ? ರೊಟ್ಟಿ ಹರಿಲಿಕತ್ತವ್ರಿ ಫ್ರೆಂಡ್ಸ್, ಬಟ್ ನಡೀತದ. ನಾವೇ ತಿನ್ನೋರು ಇದ್ದೀವಲ್ರಿ ಎಲ್ಲರೂ. ನೋಡ್ರಿ, ಈಗ ಮನಿಗ್ ಬಂದಾನ ಈಗ ಸಂತೋಷ. ಟಮಾಟೆ ತೊಗೊಂಬಂದಿನಿ, ಟಮಾಟೆ ತಂದಿಲ್ಲ ನೋಡ್ರಿ ಅವ. ಹ್ಞೂ ನೋಡಿ, ಸಾರ್ ಮಾಡೋದ ಅಂತ ಹೇಳೀನ್ರಿ. ಟಮಾಟೆ ತೊಗೊಂಬರೋ, ನಾ ಬರಾಗ ನೆನ್ಪಾರಿ ನಾರ್ತಿ ಬಾಬಿ ಮನಿ ಡೈರೆಕ್ಟ್ ಈ ಕಡೆ ಬಂದು ಡಾಕ್ಟರ್ ಬಲ್ ಹೋಲಿಲ್ಲ ಅವನ್ ಬಲಿ.
ಕುಂಡೆಗೆ ಹೋಗಿ ಹಂಗೆ ಬಂದ್ರ.
ಮಾರ್ಕೆಟ್ ಕುಂಡೆ ಹೋಗಲಕ್ಕ, ಎಲ್ಲಕ್ ಹೋಗಲಕ್ಕ ನೆನಪಾರ್ ಬಂದೀನಿ ಅಂತಂದ ನಿನಗೆ ಮನಿಗೆ. ನನ್ಗೇನ್ ಗೊತ್ತೇ ಎಲ್ಲ ಹುಡ್ಕಾಡ್ಕೊ ಹೋಗ್ ಹೇಳೇನ್ರಿ. ಹೇಳಿದ್ರೆ ಮನುಷ್ಯ ಕೇಳ್ಬೇಕು. ಈಗ ಇಲ್ಲಿ ಹಾಲು ಗರಂ ಮಾಡಕ್ ಇಟ್ಟಿನಿ. ಇನ್ನ ಒಂದ್ ಸ್ವಲ್ಪ ಗೋಬಿ ಪಲ್ಯ ಅದಪ್ಪ, ಬೇಕಾದ್ರೆ ಇದ್ರಾಗ ಒಂದೆರಡು ತತ್ತಿ ಹೊಡೆದು ಹಾಕ್ತೀನಿ. ಗೋಬಿ ಫ್ರೈ ಇದು ಅಂಡ ಗೋಬಿ ಆಗ್ಬಿಡ್ತದ. ನೀ ಟಮಟೆ ಸಾರು ಮಾಡ್ಬಿಡಮ್ಮಿ ಅಂತ ಅಂದೀನ್ರಿ ನಾ. ರೊಟ್ಟಿ ಅದು ಎಲ್ಲ ಮಾಡ್ಕೊಂಡಿನಿ, ರೈಸ್ ಅದು ಎಲ್ಲ ಅದ. ನಾ ಏನಂತೀನಲ್ಲ ಅದು ಅವ್ನಿಗೆ ಕೇಳ್ಸಲ್ರಿ. ಇವತ್ತ ನಾಳೆ ಯಾಕೋ ಬಕ್ಕುಳ್ ಕೇಳ್ಸಲ್ಲಾಗ್ಯದ ನೋಡ್ರಿ. ನಿಮ್ಮ ಮಗನಿಗೆ ಕರ್ಕೊಂಡವ್ರಿ, ಬೇಕಾಗಿಲ್ಲ ನಿಮ್ಮ ಮಗ. ಕರ್ಕೊಂಡವ್ರಿ, ಹೆಂಗ ಹೊಂಟಾನೆ ಅಲ್ರಿ. ಇನ್ನೊಂದ್ 4 ದಿನದಾಗ ಅಲ್ಲೇ ಇಟ್ಕೊಂಡ್ಬಿಡ್ರಿ.
ಕರಿಪಂಡದು ಸಿಗಲ್ಲ.
ಸಂತೋಷ್, ಅದು ಒಗಿಲಿಕದ ಮತ್ ನನಗ ಅನ್ಸ್ಲತ್ತದ ನೋಡ್ರಿ. ಇವ್ರು ಈಗ ಹೋಲತ್ತಾರ ನೋಡ್ರಿ ಇವ್ರು. ನೋಡ್ ಮಿಕ್ಕ ಹೊಡಿತೀನಿ ನೋಡು. ಟೊಮೆಟೊ ತರ್ಲಕ್ ಹೊಲತ್ತಾರ ನೋಡ್ರಿ ಇವ್ರೀಗ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಏನು ಮಾಡತ್ತಾರ ನೋಡ್ರಿ, ನೀವೇ <clears throat> ನೋಡ್ರಿ. ಮಮ್ಮಿ, ಏನು ಮಾಡ್ಲಿತ್ತಿದಿ?
ನಾರಿ.
ಗಿಫ್ಟ್ ಸಿಕ್ಕೈತೆ ಮಮ್ಮಿಗೆ ಭಾಳ ಚಂದ.
ಟೊಮೆಟೊ ತರ್ಲಕ್ ಹೋಗಿದ್ರಿ, ಟೊಮೆಟೊ ಸಿಗ್ಲಿಲ್ರಿ. ಇನ್ನೊಂದು ಹಾಟ್ ಬಾ ಹೊಂಟದ್ರಿ. ಈಗ ಅದಕ್ಕೆ ಈಗ ಆಪ್ಷನ್ ಇಲ್ರಿ. ಅದಿಷ್ಟು ಈಗ ಗೋಬಿ ಪಲ್ಯ ಅದಲ್ರಿ, ಅದ್ರ ಜೊತೆ ಎಲ್ಲರೂ ಈಗ ಒಂದೊಂದು ರೊಟ್ಟಿ ಉಣಾದ್ರಿ. ರೊಟ್ಟಿ ಎಲ್ಲ ಹಂಗೆ ಕುಂದಿರ್ತಾವ. ಈಗ ಏನು ಮಾಡಪ್ಲೇನೆ ಇಲ್ಲ. ಈಗ ನಾಲ್ಕು ತತ್ತಿ ತೊಗೊಂಡಿನ್ರಿ. ಇಲ್ಲೊಂದಿಷ್ಟು ಈಗ ರೈಸ್ ಅದ ರೀ. ಈಗ ಏನು ಮಾಡ್ತೀನಿ ರೀ ಅಂದ್ರೆ ಈಗ ಎಗ್ ರೈಸ್ ಮಾಡ್ಕೊಂಡ್ಬಿಡ್ತೀನಿ ರೀ ನಾ ಜಲ್ದಿ ಜಲ್ದಿ. ಈಗ ಬಂದ್ ಮಾಡಿಬಿಟ್ಟಿದ್ದೆ ನಾವು. ಈಗ ಬಡ ಬಡ ಎಗ್ ರೈಸ್ ಮಾಡ್ಕೊತೀನಿ ರೀ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಮಸಾಲೆ ಹಾಕ್ಲತ್ತಾಳ ನೋಡ್ರಿ.
ಇದ್ರಾಗ ನೋಡ್ರಿ, ನಾ ಉಪ್ಪು ಹಾಕೀನಿ, ಅರ್ಶಿಣ ಹಾಕೀನಿ, ಸ್ವಲ್ಪ ಅಂದ್ರೆ ಮಸಾಲೆ ಖಾರ ಹಾಕೀನಿ ನೋಡ್ರಿ. ಮತ್ತೇನು ನಾ ಮೆಣಸಿನ್ಕಾಯಿ ಮತ್ತಂದ್ರೆ ಬೆಳ್ಳುಳ್ಳಿ ಕುಟ್ಕೊಂಡಿದಲ್ರಿ, ಮಿಕ್ಸರ್ದಾಗ ಮಾಡ್ಕೊಂಡಿದಲ್ರಿ, ಅದು ಭೀ ಹಾಕೀನಿ. ಮಸ್ತ್ ಅನ್ನೋದ ಟೇಸ್ಟ್ ಬರ್ತದಂತ. ಮತ್ತಂದ್ರೆ ನಾಲ್ಕು ತತ್ತಿ ಹಾಕೀನಿ ನೋಡ್ರಿ ಇದ್ರಾಗ ಹೊಡ್ದು. ಆಯ್ತು, ಈಗ ಬಜ್ಜಿ ಮಾಡಾಮ್ರಿ ಇದ್ರಾಗ.
ಮಮ್ಮಿ, ಇವು ಸಾಸ್ಗಳು ಭೀ ಹಾಕ್ಲತ್ತೀರಿ?
ಹ್ಮ್.
Soya sauce.
Chilli sauce, soya sauce, tomato sauce.
Green chilli sauce ನೋಡ್ರಿ.
ಎಲ್ಲ ಜರ ಜರ ಹಾಕ್ಲತ್ತಿ.
ನೋಡ್ರಿ, ಎಗ್ ರೈಸ್ ನಡದ. ವಾ, ಏನೇನೋ ಮಸಾಲೆ ಹಾಕ್ಯಾಳ, ಏನೋ ಸಾಸ್ ಹಾಕ್ಯಾಳ ಫುಲ್.
ಟೊಮೆಟೊ ತಂದಿಲ್ಲ, ಏನು ತಂದಿಲ್ಲ ನೋಡ್ರಿ. ಟೊಮೆಟೊ ತಗೊಂಬ ಅಂತ ಹೇಳಿ ನೀ ಹಂಗೆ ಮಾತಾಡ್ಕೋತ ಮನಿಗ್ ಬಂದ್ಬಿಟ್ಟ. ಏನು ಹೇಳೋದೇ ಇಲ್ರಿ, ಎಲ್ಲ ಹೇಳೋದ್ ನಿಂತದ್ರಿ ಈಗ.
ತತ್ತಿನೊಂದು ಎರಡು ಹಾಕು.
ನಾಲ್ಕು ತತ್ತಿ ಹಾಕಿನೋ, ಇನ್ನೂ ಒಂದೆರಡು ತತ್ತಿ ಹಾಕಂತ ನೋಡ್ರಿ. ಏನ್ ಹೇಳ್ಬೇಕಪ್ಪ.
स्मेल ಚಂದ ಉಂಟದ. वो रोल में आता था ना मम्मी, उसके साथ, चाउमीन के साथ अंडा, वो वाला.
ಇವತ್ತು ನಾ ಆಕ್ಚುಲ್ದಾಗ ತತ್ತಿದ ಐಟಮ್ ಏನೂ ಮಾಡಬಾರ್ದು, ನಾನ್ ವೆಜ್ ಐಟಮ್ ಏನೂ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ರಿ. ಬಟ್ ಲಾಸ್ಟಿಗೆ ಮಾಡ್ಸೇ ಬಿಟ್ರಿ ನನ್ನ ಕೈಲಿ. ನೋಡಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಯ್ತು ನೋಡ್ರಿ. ಬರ್ರೀಗ ಊಟ ಮಾಡಮಿ. ನಾನು ನೋಡ್ರಿ ಇಲ್ಲಿ ಈಗ ದಪಾಟಿ ಮಾಡೀನಿ ರೀ ಇಲ್ಲಿ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಎಗ್ ರೈಸ್ ಅದ ರೀ. ಏಕ್ದಮ್ ಹೋಟೆಲ್ ಸ್ಟೈಲ್ನಾಗ ಎಲ್ಲ ಸಾಸಸ್ಗಳು ಎಲ್ಲ ಹಾಕಿ ನೋಡ್ರಿ ಇದ್ರಾಗ. ಮತ್ತಂದ್ರೆ ಇದೇ ಗೋಬಿ ಪಲ್ಯನೇ ಗರಂ ಮಾಡಿದ್ರಿ. ಮತ್ತು ಏನು ಮಾಡಿ, ಟೊಮೆಟೊನೇ ತಂದಿಲ್ಲ ಏನು. ಟೊಮೆಟೊ ಸಾರನೂ ಮಾಡೋದಾಗಲಿಲ್ಲ, ಟೊಮೆಟೊ ಚಟ್ನಿ ಮಾಡೋದು ಭೀ ಆಗಲಿಲ್ಲ. ಸೊ ಬರ್ರಿ ಈಗ ಊಟ ಮಾಡಮ್ರಿ. ಇವ ನೋಡ್ರಿ, ಇವ ಮಕ್ಕೋಕೆ ರೆಡಿ ಆಗ್ಬಿಟ್ಟನ. ಇವರಿಬ್ರು ಕಿಲ್ ಕೂತಾರ ನೋಡ್ರಿ ಇವರು. ಬರ್ರಿ ಊಟ ಮಾಡಮ್ರಿ.
ನೋಡ್ರಿ, ಊಟ ನಡದ ಈಗ. ಇಷ್ಟು ದಪಾಟಿ, ರೊಟ್ಟಿ, ಎಗ್ ರೈಸ್. ವಾಹ್, ಹಂಗೆ.
ಇವನಿಗೆ ಇವನಿಗೆ.
ಹಾಂ ಭಾಯ್.
ಭಾಳ ಚಂದ ಆಗ್ಯದ.
ಹಾಂ, ಚಲೋ ನೋಡಮ್ ಹೆಂಗೆ ಟೇಸ್ಟ್ ನಾ ಭೀ.
ನೋಡ್ರಿ, ಎಲ್ಲ ಊಟ ಆಯಿತು. ಈ ಸೀದಾ ಮಕ್ಕೋಬೇಕಿನ್ನೆಲ್ಲವ್ರು ಕಲ್ತು ನಿದ್ದೆ ಹೊಂಟದ ಹೊಸ ಮಂದಿಗೆ.
ಸಣ್ಣ ಪಾಪಗಳು ನೋಡ್ರಿ ಅವ್ರು, ಸಣ್ಣ ಪಾಪ ಮರಿಗಳಾಗ್ಯಾರ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ತಿಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ನಿಮ್ಮ ಮನ್ಯಾಗ ಭೀ ಎಲ್ಲರೂ ಹಿಂಗೆ ಮಾಡ್ತಾರೆ. ಟಮಾಟೆ ತೊಗೊಂಬಂದ್ರ, ಉಳ್ಳಾಗಡ್ಡಿ ತೊಗೊಂಬಂದ್ರೆ, ಸೌತಿಕಾಯಿ ತೊಗೊಂಬಂದ್ರೆ ಹಾಗೆ ಬಿಟ್ಟು ಬರ್ತಾರೆ. ಅದು ಭೀ ನನಗೆ ಕಮೆಂಟ್ನಾಗ ಹೇಳ್ರಿ. ಮನಸ್ಸಲ್ಲಿ ಹೆಂಗೆ ಅಲ್ತ ಬಿಸು ಕೂದಲು ಕಿತ್ತಿ ಕೆಸಿಂದ್ರ ಬಂದು ಚೀಲದಾಗ ಒಕ್ಕಾಟಿ ಇಟ್ಟ ತಾಪ್ ಹೊಂಟದ. ಈಗ ಅದು ಈಗ ಹಲ್ ಕೆಸ್ಲತ್ತಿದ್ ನಾ ಮುಂಜಾನೆ ಏನು ಮಾಡಬೇಕು? ಒಂದ್ ಎರಡರ ತನ ತರಕಾರಿದವ್ರು ಬರಲ್ಲ. ಕಮ್ಸೆ ಕಮ್ 12ರ ತನ ಯಾವ ತರಕಾರಿದವ್ರು ಬರ್ತಾರೆ ಹೇಳಿ ಇಲ್ಲಿ?
ನನಗೆ ಒಂದು ಗೊತ್ತಾಗಲ್ಲ, ರಾತ್ರಿ 9ರ ತನಕ ಏನು ಮಾಡ್ರಿ ಮುಂಜಾನೆ ಹಿಡ್ದು ಅಂತ ನನಗೆ ಗೊತ್ತಾಗಲ್ಲ.
ನಾ ಏನಂದ್ ನಿನಗ? ನಾ ನೆನಪು ಹಾರಿನಿ, ನಾ ಬಂದು ಬಿಟ್ಟಿನಿ ಅಂತ
ನೀ ನಾನು ಒಂದ್ಸರಿ ನೆನಪು ಹರಿತಲ್ಲ, ನೀ ಚಂದ ನೆನಪು ಹರಿದ್, ನಾ ಒಂದು 10 ಮಿನಿಟ್ ನೆನಪು ಹಾರ್ಬಾರ್ದು ಅಂದಿ.
ಹಂಗಂದಿ. ಫೋನ್ ಮಾಡಿ ಮಾಡಿ ಹೇಳೋದ್, ಮತ್ ಮ್ಯಾಗಿನ ಫೋನ್ ಮಾಡಿ ಮಾಡಿ ಹೇಳೋದು.
ಬರ ಬರ ಬರ.
ಮತ್ತ ನಾ ಬಿಟ್ಟು ಹೋಗ್ಬೇಕ್ರಿ, ಮತ್ತೆ ಇವ್ ಜಗಳ ಆಡ್ಬೇಕು. ಇದ್ರಕ್ಕಿಂತ ಬೆಸ್ಟ್ ನಾ ನೋಡ್ಕೋತ ಮನೆಗೆ ಇರ್ತೀನಿ, ಬರಕ್ ತೊಗೊಂಬಪ್ಪ ನೀ. ಟಮಾಟೆ ಬೀಳ್ ಮನೆ. ನಾ ಮುಂಜಾನೆ ಏನ್ ಇವ್ರ ಟಿಫಿನ್ದಾಗ ನಾವ್ ಏನ್ ಮಾಡ್ಬೇಕು? ನಂಗೆ ಅದೇ ಒಂದೇ ಗೊತ್ತಾಗಲ್ಲ.
ಚುಟ್ಟಿ ಚುಟ್ಟಿ.
ಚುಟ್ಟಿ ಅಂದ್ರೆ ಬಾಯ್ ಬಾಯ್ ಕೊಡ್ತೀನಿ ರಕ್ತ ಬರಂಗ. ಇವತ್ತು ಆಲ್ರೆಡಿ ಇವತ್ತು ಸುಟ್ಟಿ ಮಾಡ್ಕೊಂಡು ಕೂತಾನೆ ಇವತ್ತು. ಸೊ ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವ್ರು ತಮ್ಮವ್ರು ಅನ್ಕೊಂಡು ಬದಕ್ ಬಾಬ್ರಿ. 4 ದಿನ ಜೀವನ ಅದ, ಹೌದಿಲ್ಲ? ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರ
ಒಳ್ಳೇದು ಮಾಡಲಿ.